ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 192. ಮಧ್ಯರಾತ್ರಿ ಅಷ್ಟರಲ್ಲಿ ಮನೆಗೆ ಬಂದ ಹರ್ಷ ತೂರಾಡ್ಕೊಂಡು ರೂಮಿಗೆ ಬಂದ. ಇನ್ನೂ ನಿದ್ದೆ ಬಂದಿರದೇ ಇದ್ದಿದ್ರಿಂದ ಚಾರ್ವಿಗೆ ಹರ್ಷ ಬಂದಿದ್ದು ತಿಳಿತು. ಅವನ ಅವಸ್ಥೆಯನ್ನು ಕಂಡು ಆಘಾತವಾಗಿತ್ತು. ಮುಂದೆ ಯಾಕಂದರೆ ಹರ್ಷ ಕುಡ್ಕೊಂಡು ತೂರಾಡ್ತಾ ಬಂದಿದ್ದ. ಮಧ್ಯಾಹ್ನ ನಿದ್ದೆ ಮಾಡಿದ್ರಿಂದ ಚಾರ್ವಿಗೆ ನಿದ್ದೆ ಬಂದಿರಲಿಲ್ಲ. ಹಾಗಾಗಿ ಹರ್ಷ ಈ ರೀತಿ ಬಂದಿದ್ದನ್ನು ಕಂಡು ಬೇಸರವಾಗಿತ್ತು. ಜೊತೆಗೆ ದುಃಖ ತಡೆಯದೆ ಅಳುತ್ತಾ ಉಳಿದ್ಲು. ಓಲಾಡ್ಕೊಂಡು ಚಾರ್ವಿ ಹತ್ರ ಬಂದ Harsha, my dear half shirt, ಯಾಕೆ ಹೇಳು? ಓಹ್, ನಾನು ಕುಡ್ಕೊಂಡು ಬಂದೆ ಅಂತನಾ? ಅಚ್ಚುಚುಚುಚು, ಏನು ಮಾಡೋದು ಡಾರ್ಲಿಂಗ್, ನಿನ್ನನ್ನು ಕಷ್ಟಪಟ್ಟು ಪ್ರೀತಿ ಮಾಡಿ ಮದುವೆ ಆಗೋವರೆಗೂ ಇದನ್ನೆಲ್ಲ ದೂರ ಇಟ್ಟಿದ್ದೆ. ನನಗೆ ಇದೆಲ್ಲ ಬಿಟ್ಟಿರೋಕೆ ಆಗೋದಿಲ್ಲ ಗೊತ್ತಾ ನಿನಗೆ? ಆದರೆ ಏನು ಮಾಡೋದು, ನಿನ್ನನ್ನು ಮದುವೆ ಆಗಿ ನಿಂಗೆ ನರ್ಕ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ಮುಟ್ಟಿರಲಿಲ್ಲ. ಬಟ್ ಈಗ ಅದೆಲ್ಲ ನಡೆಯೋದಿಲ್ಲ. ನನ್ನ ನಿನ್ನ ಮದುವೆ ಆಯಿತು, ನಿಂಗೆ ನನ್ನ ನಿರಾಕರಣೆನೇ ನರ್ಕ ಆಗಬೇಕು ಅಂತ ಅಂದೋನು ಬೆಡ್ ಮೇಲೆ ಹಾಗೆ ಮಲಗಿಬಿಟ್ಟ. ಅವನ ಅಷ್ಟೂ ಮಾತುಗಳನ್ನು ಕೇಳಿಸ್ಕೊಂಡ ಚಾರ್ವಿಗೆ ಮನಸ್ಸು ಮತ್ತಷ್ಟು ನೊಂದಿತ್ತು. ಹರ್ಷ ಮಲಗಿದ್ದನ್ನು ನೋಡ್ದೋಳು ಅಳುತ್ತಲೇ ಅವನ ಶೂ ಬಿಚ್ಚಿ ಸಾಕ್ಸ್ ತೆಗೆದು ಅವನ ಮುಖದ ಹತ್ರ ಬಂದ್ಲು. ಅವನ ಮುಖವನ್ನೇ ದಿಟ್ಟಿಸ್ದ್ಲು. ನೀವು ನಾಟಕದ ಪ್ರೀತಿ ಮಾಡಿರ್ಬೋದು ಸರ್, ಆದರೆ ನಾನು ನನ್ನ ಪ್ರೀತಿ ನಿಜವಾಗಿದ್ದು ಸರ್. ನನ್ನ ದುರಹಂಕಾರವನ್ನು ಮುರಿದು ನಿಜವಾದ ಪ್ರೀತಿ ಏನು ಅಂತ ತಿಳಿಸ್ಕೊಟ್ಟೋರು ನೀವು ಅಂತ ಅವನ ಮುಖವನ್ನು ಸವರಿದ್ಲು. ಅವನ ಟೈ ಬಿಚ್ಚಿ ಕೋಟ್ ತೆಗೆದು ಶರ್ಟ್ನ ಒಂದೆರಡು ಬಟನ್ ತೆಗೆದು ಗಾಳಿಯಾಡೋ ಹಾಗೆ ಮಾಡಿ ರಗ್ ಹೊದಿಸಿ, ಗುಡ್ ನೈಟ್ ಹರ್ಷ ಅವರೇ, I love you ಅಂತ ಅವನ ಹಣೆಗೆ ಮುತ್ತಿಟ್ಟು ಹಿಂದಿನ ದಿನ ಅವನೇ ಕೊಟ್ಟ ಬೆಡ್ಶೀಟ್ ನೆಲದ ಮೇಲೆ ಹಾಸ್ಕೊಂಡು ಮಲಗಿದ್ಲು. ತನ್ನ ಅಪ್ಪ ಅಮ್ಮನಿಗೆ ಶಿರಡಿಗೆ ಹೋಗೋ ಸಲುವಾಗಿ ಬೇಕಾದ ಅರೇಂಜ್ಮೆಂಟ್ಸ್ ಮುಗಿಸಿ ರೂಮಿಗೆ ಬಂದ ದುಷ್ಯಂತ್ಗೆ ಕಾಲ್ ಬಂತು. ಮಾತಾಡಿ ಮುಗಿಸ್ದೋನು ಧೃತಿಯನ್ನ ಒಮ್ಮೆ ದಿಟ್ಟಿಸಿ ನೋಡ್ದ. ಯಾಕ್ರಿ ಹಾಗೆ ನೋಡ್ತಾ ಇದ್ದೀರಾ ಕೇಳಿದ್ಲು ಧೃತಿ. ನಥಿಂಗ್ ಹನಿ, ನಿನಗೆ ನಿಜವಾಗ್ಲೂ ಮುಂದೆ ಆಗೋದ್ರ ಬಗ್ಗೆ ಏನಾದರೂ ಗೊತ್ತಾಗತ್ತಾ ಅಂತ ನೋಡ್ತಾ ಇದ್ದೆ ಅಷ್ಟೇ ಅಂತಂದ. ಹೌದಾ, ಯಾಕೆ ಈ ಮಾತು ಬಂತು ಅಂತ ಕೇಳಿದ್ಲು ಧೃತಿ. ಹಾಂ, ನೀನು ಹೇಳಿದ್ದು ನಿಜಾನೇ ಹನಿ. ಹರ್ಷ ಮತ್ತು ಚಾರ್ವಿ ಇಬ್ಬರು ಪ್ರೀತಿಸಿ ಮದುವೆಯಾಗಿದ್ದು ಎಷ್ಟು ನಿಜಾನೋ, ಈಗ ಹರ್ಷ ಚಾರ್ವಿಯನ್ನು ಅವಾಯ್ಡ್ ಮಾಡ್ತಾ ಇರೋದು ಕೂಡ ಅಷ್ಟೇ ನಿಜ ಅಂತ ಹೇಳ್ದ ದುಷ್ಯಂತ್. ಹೌದಾ, ಯಾಕಂತೆ ಕೇಳಿದ್ಲು ಧೃತಿ ಆಶ್ಚರ್ಯದಿಂದ. ಹರ್ಷನಿಗೆ ರೀಸೆಂಟಾಗಿ ಆಕ್ಸಿಡೆಂಟ್ ಆಯ್ತಲ್ಲ, ಸೊ ಆ ದಿನ ಅವನಿಗೆ ತಲೆಗೆ ಪೆಟ್ಟು ಬಿದ್ದಿದೆ. ಸ್ಕ್ಯಾನಿಂಗ್ ಮಾಡಿದಾಗ ಅವನಿಗೆ ಬ್ರೈನ್ ಟ್ಯೂಮರ್ ಇದೆ ಅಂತ ಡಾಕ್ಟರ್ ಹೇಳಿದಾರಂತೆ. ಅದು ಅಲ್ಲದೆ ಈಗ ಅವನಿಗೆ ಸೆಕೆಂಡ್ ಸ್ಟೇಜ್ ಅಂತೆ. ಅದಕ್ಕೆ ನನ್ನಿಂದ ಚಾರ್ವಿ ಜೀವನ ಹಾಳಾಗಬಾರ್ದು ಅಂತ ಅವಳನ್ನು ದೂರ ಇಡೋ ಸಲುವಾಗಿ ಅವಳ ಹತ್ರ ನಿಷ್ಠುರವಾಗಿ ಮಾತಾಡಿರ್ಬೋದು ಅಂತ ಊಹಿಸಿದ ದುಷ್ಯಂತ್. ಅದು ನಿಜ ಕೂಡ ಆಗಿತ್ತು.
ನಿನ್ಗೆ ಇನ್ನೊಂದು ವಿಷಯ ಗೊತ್ತಾ ಹನಿ? ಹರ್ಷನಿಗೆ ಆಕ್ಸಿಡೆಂಟ್ ಮಾಡಿಸಿದ್ದು ದಿಶಾ ಅಂತ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ಆದರೆ ಅವಳೇ ಮಾಡಿದಾಳೆ ಅನ್ನೋದಕ್ಕೆ ಸರಿಯಾದ ಸಾಕ್ಷಿ ಸಿಕ್ಕಿಲ್ಲ. ಅದೇ ಕಾರಣಕ್ಕೆ ಅವಳು ಬಚಾವಾಗಿದ್ದಾಳೆ. ಹರ್ಷನಿಗೆ ಆಕ್ಸಿಡೆಂಟ್ ಮಾಡಿಸಿರೋದು ಅವಳೇ ಅಂತ ಸಾಬೀತಾಗಲಿ, ಆಗಿದೆ ಅವಳಿಗೆ. ನಮ್ಮ ಕಂಪನಿ ಸೀಕ್ರೆಟ್ ಕೂಡ ಲೀಕ್ ಮಾಡಿದ್ದಾಳೆ. ಜೀವನದಲ್ಲೇ ಮೇಲೆ ಎದ್ದೇಳೋಕೆ ಆಗಬಾರ್ದು, ಹಾಗೆ ಮಾಡ್ತೀನಿ ಅಂತ ಹೇಳ್ದ ದುಷ್ಯಂತ್. ಅವನ ಮಾತಿನಲ್ಲಿದ್ದ ಗಂಭೀರತೆಯನ್ನು ಕಂಡ ಧೃತಿಗೆ ಮೊದಲಿನ ದುರಹಂಕಾರಿ ದುಷ್ಯಂತ್ನನ್ನ ಕಂಡಂತೆ ಆಗಿ ಅವನ ಕೈಯನ್ನು ನಿಧಾನವಾಗಿ ಹಿಡಿದ್ಲು. ಇಲ್ಲ ಹನಿ, ಇನ್ನು ಎಷ್ಟು ಜನರ ಜೀವನದಲ್ಲಿ ಆಟ ಆಡಬೇಕು ಅಂತ ಅಂದ್ಕೊಂಡಿದ್ದಾಳೆ ಅವಳು. ಮೊದಲಿಗೆ ನನಗೆ ಇದೆಲ್ಲ ಅವಳು ಮಾಡ್ತಾ ಇರೋದು ಅಂತ ಅನ್ನಿಸ್ತಿತ್ತು. ಆದರೆ ಅವಳು ರತ್ನಮಾಲಾ ಅತ್ತೆಯ ಮಗಳು ಅಂತ ತಿಳಿತೋ ಅಂದೇ ನನಗೂ ಕೂಡ ಅವಳ ಮೇಲೆ ಅನುಮಾನ ಹುಟ್ಟಿದ್ದು. ಆ ದಿನ ಅವಳು ಸ್ಟಡಿ ಮಾಡಿದ ಫೈಲ್ ನಮ್ಮ ಅದೃಷ್ಟಕ್ಕೆ ಮುಗಿದ ಪ್ರಾಜೆಕ್ಟ್ ಆಗಿತ್ತು. ಪ್ರಾಜೆಕ್ಟ್ಗಳ ಕ್ಲೈಂಟ್ಗಳನ್ನು ಮೀಟ್ ಮಾಡಿ ಅವಳ ತಂದೆಗೆ ಸಿಗೋ ಹಾಗೆ ಮಾಡೋ ಹುನ್ನಾರ ಅವಳದು. ಆ ದಿನ ನೀನು ಹೇಳ್ದೇ ಇದ್ದಿದ್ರೆ ನಾನು ನಿಜಕ್ಕೂ ಅಷ್ಟು ದೊಡ್ಡ ಮೊತ್ತದ ಹಣವನ್ನು ಲಾಸ್ ಮಾಡ್ಕೋತಾ ಇದ್ದೆ ಅಂತ ಅಂದ್ಕೊಂಡ. ಕೂಲ್ ರೀ, ಈಗ ಅದೇನಾಗಿಲ್ಲ ಅಲ್ವಾ, ಬನ್ನಿ ಮಲ್ಗೋಣ. ಚಾರ್ವಿ ಜೀವನವನ್ನು ಹೇಗಾದ್ರೂ ಮಾಡಿ ಸರಿದಾರಿಗೆ ತರಬೇಕು ಅಂತ ಮನದಲ್ಲೇ ಪ್ರತಿಜ್ಞೆ ಮಾಡಿದವಳು ದುಷ್ಯಂತ್ನ ಎದೆ ಮೇಲೆ ನಿದಿರೆಗೆ ಜಾರಿದ್ಲು. ಮಧ್ಯರಾತ್ರಿ 2 ಗಂಟೆ ಸುಮಾರಿಗೆ ತನ್ನ ಪಕ್ಕ ಕೈ ಆಡಿಸಿದ ದುಷ್ಯಂತ್ಗೆ ತನ್ನವಳು ಕಾಣಿಸ್ಲಿಲ್ಲ. ಅರೆ, ಮಧ್ಯರಾತ್ರಿ ಆಗಿದೆ, ಎಲ್ಲಿ ಹೋದ್ಲು ಇವಳು ಅಂತ ಎದ್ದು ನೋಡ್ದ. ಬಾತ್ರೂಮಿಂದ ಬರ್ತಾ ಇದ್ದ ನೀರಿನ ಸದ್ದಿಗೆ ಓಹ್, ವಾಶ್ರೂಮಿಗೆ ಹೋಗಿದ್ದಾಳೆ ಅಂತ ಮಲಗಬೇಕು ಅನ್ನೋ ಅಷ್ಟರಲ್ಲಿ ತಲೆಗೆ ಟವಲ್ ಸುತ್ಕೊಂಡು ಬೇರೆ ಬಟ್ಟೆ ಹಾಕಿ ಬರ್ತಾ ಇದ್ಲು ಧೃತಿ. ಅವಳನ್ನ ಹಾಗೆ ಕಂಡು, ಹನಿ, ಇದೇನು ಈಗ ಸ್ನಾನ ಮಾಡಿದ್ಯಾ? ಇಷ್ಟು ಹೊತ್ತಲ್ಲಿ ಯಾರಾದರೂ ಸ್ನಾನ ಮಾಡ್ತಾರಾ? ಅದು ಕೂಡ ಚಳಿಗಾಲ ಈಗ ಅಂತ ಅಂದ. ರೀ, ಅದು ತಿಂಗಳ ಸಮಸ್ಯೆ ರೀ. ಈ ಸಮಯದಲ್ಲಿ ಸ್ನಾನ ಮಾಡದೆ ಮಲಗಿದ್ರೆ ನನಗೆ ಅನ್ಕಂಫರ್ಟಬಲ್ ಫೀಲ್ ಆಗತ್ತೆ, ಹಾಗಾಗಿ ಸ್ನಾನ ಮಾಡಿದೆ ಅಷ್ಟೆ. ಈಗ ಬನ್ನಿ ಮಲಗಿ ಅಂತ ಅವನನ್ನು ಕರೆದ್ಲು. ಒಂದು ನಿಮಿಷ ಅಂತ ಅವಳನ್ನು ಡ್ರೆಸ್ಸಿಂಗ್ ಟೇಬಲ್ ಹತ್ರ ಇದ್ದ ಚೇರ್ನಲ್ಲಿ ಕೂರಿಸಿ ಡ್ರಾಯರ್ನಲ್ಲಿ ಇದ್ದ ಹೇರ್ ಡ್ರೈಯರ್ ತಗೊಂಡು ಅವಳ ಕೂದಲನ್ನು ಎಳೆ ಎಳೆಯಾಗಿ ಒಣಗಿಸೋಕೆ ಶುರು ಮಾಡ್ದ ದುಷ್ಯಂತ್. ತನ್ನವನ ಕಾಳಜಿಗೆ ಮನಸೋತ ಧೃತಿ, ರೀ, 700 ಜನ್ಮಕ್ಕೂ ನೀವೇ ನನ್ನ ಗಂಡ ಆಗಿ ಅಂತ ಹೇಳಿದ್ಲು. ಅವಳ ಮಾತಿಗೆ ಸಣ್ಣಗೆ ನಕ್ಕ ದುಷ್ಯಂತ್, ಹಾಗಾದರೆ ಆ 700 ಜನ್ಮದಲ್ಲಿಯೂ ನನ್ನನ್ನು ಹೀಗೆ ಬಿಟ್ಟು ಹೋಗಿ ನಂತರ ಪ್ರೀತಿ ಅಂದರೆ ಏನು ಅಂತ ಅರ್ಥ ಮಾಡಿಸಿ ಆಮೇಲೆ ನನ್ನ ಜೀವನಕ್ಕೆ ಬರ್ತೀಯಾ ಧೃತಿ? ಹಾಗೆ ಮಾತ್ರ ಮಾಡಬೇಡ ಕಣೆ. ಆ 4 ವರ್ಷಗಳು ನಾನು ಪಟ್ಟ ನೋವು ಹಿಂಸೆ ನನಗೆ ಮಾತ್ರ ಗೊತ್ತು ಅಂತ ಅಂದೋನ ಕಣ್ಣಲ್ಲಿ ತೆಳುವಾದ ನೀರಿನ ಪೊರೆ ಕಂಡಿತು. ಅವನ ಹೊಟ್ಟೆಯನ್ನು ಗಟ್ಟಿಯಾಗಿ ತಬ್ಬಿದ ಧೃತಿ, ಆ ನೋವು ಮಾತ್ರ ನಮ್ಮ ಶತ್ರುಗೂ ಬೇಡ ರೀ, ನಿಮ್ಮಷ್ಟೇ ನೋವು ನಾನು ಕೂಡ ಅನುಭವಿಸಿದ್ದೀನಿ ಅಂತ ಹೇಳಿದ್ಲು.
ಸರಿ, ಈಗ ಬಾ ಮಲ್ಗು, ಹೊಟ್ಟೆ ನೋವೇನಾದರೂ ಇದ್ರೆ ಹೇಳು, ಹಾಟ್ ವಾಟರ್ ಬ್ಯಾಗ್ ತರ್ತೀನಿ ಅಂತಂದ ದುಷ್ಯಂತ್. ಬೇಡ ರೀ ಅಂತ ಅವನನ್ನು ತಬ್ಬಿ ಮಲಗಿದ್ಲು. ದೇವಸ್ಥಾನಕ್ಕೆ ಹೊರಡೋವಾಗ ನಾನು ಹೋಗೋದು ಸರಿ ಬರಲ್ಲ ಅಂತ ರೂಮಲ್ಲೇ ಉಳ್ಕೊಂಡ್ಲು ಧೃತಿ. ದುಷ್ಯಂತ್ ಡ್ರೈವರ್ಗೆ ಹೇಳಿ ತನ್ನ ಅಪ್ಪ ಅಮ್ಮನನ್ನ ಏರ್ಪೋರ್ಟ್ಗೆ ಕಳಿಸ್ದ. ತನ್ನ ಪ್ಲ್ಯಾನ್ ಫಲಿಸೋಕೆ ಒಂದು ಕೆಲಸ ಆಯಿತು, ಈಗ ಇನ್ನೊಂದು ಕೆಲಸ ಆಗಬೇಕು ಅಂತ ಅಂದ್ಕೊಂಡ ದಿಶಾ ಮತ್ತೇನನ್ನೋ ಪ್ಲ್ಯಾನ್ ಮಾಡ್ತಾ ಇದ್ಲು. ನೋಡೋಣ, ಆಫೀಸಿಗೆ ಹೋದ ನಂತರ ಏನಾದರೂ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ಆಫೀಸ್ ಕಡೆ ಮುಖ ಮಾಡಿದ್ಲು. ಬೆಳಗ್ಗೆ ಎದ್ದ ಹರ್ಷನಿಗೆ ತಲೆಯೆಲ್ಲ ಭಾರ ಆಗಿ ಕಣ್ಬಿಡೋಕೆ ಕಷ್ಟ ಆಗ್ತಾ ಇತ್ತು. ಕಷ್ಟಪಟ್ಟು ಎದ್ದೋನು ಗಟ್ಟಿಯಾಗಿ ತಲೆ ಹಿಡ್ಕೊಂಡು ಕೂತ್ಕೊಂಡ. ಅವನ ಮುಂದೆ ಹರ್ಷ ಸರ್ ತಗೊಳ್ಳಿ ಅಂತ ಜ್ಯೂಸ್ ಹಿಡಿದಿದ್ಲು ಚಾರ್ವಿ. ತಲೆ ಎತ್ತಿ ಅವಳನ್ನೊಮ್ಮೆ ನೋಡ್ದ ಹರ್ಷ. ಅವಳ ಮುಖದಲ್ಲಿ ಯಾವುದೇ ಭಾವನೆಗಳಿರಲಿಲ್ಲ. ಮರು ಮಾತಾಡದೆ ಜ್ಯೂಸ್ ಕುಡಿದು ಸ್ನಾನಕ್ಕೆ ಹೋದ. ಅವನು ಹೋದತ್ತಲೇ ನೋಡಿದ ಚಾರ್ವಿಯ ಕಣ್ಣುಗಳು ತುಂಬಿ ಬಂದಿದ್ವು. ಹರ್ಷನ ಜೊತೆ ಆಡೋಕೆ ಸಾವಿರ ಮಾತುಗಳಿದ್ರೂ ಅವಳ ಮನಸ್ಸು ಮಾತಾಡೋಕೆ ಒಪ್ತಾ ಇರಲಿಲ್ಲ. ಅವನೇ ಹೇಳಿದ್ನಲ್ಲ, ನಿನ್ನನ್ನು ಮದುವೆ ಆಗಿದ್ದೇ ನಿನ್ನ ದುರಹಂಕಾರವನ್ನು ಮುರಿದು ನಿನಗೆ ನರಕ ತೋರ್ಸೋಕೆ ಅಂತ. ಫ್ರೆಶಪ್ ಆಗಿ ತಿಂಡಿಗೆ ಬಂದು ಕೂತ ಹರ್ಷನಿಗೆ ತಿಂಡಿ ಬಡಿಸಿ ತಾನು ಕೂಡ ತಿಂಡಿ ಹಾಕೊಂಡು ಕೂತ್ಕೊಂಡ್ಲು ಚಾರ್ವಿ. ತಿಂಡಿ ತಿಂತಾ ಇದ್ದ ಸರಸ್ವತಿ ಅವರು, ಹರ್ಷ ನಿನ್ನೆ ಹೇಳಿದ್ದೆ ತಾನೆ ಬೇಗ ಬಂದು ಚಾರುನ ಹೊರಗಡೆ ಎಲ್ಲಾದರೂ ಕರ್ಕೊಂಡು ಹೋಗು ಅಂತ, ಯಾಕೆ ಲೇಟಾಗಿ ಬರ್ತೀನಿ ಅಂತ ಹೇಳಿದ್ದು ಕೇಳಿದ್ರು. ಅಮ್ಮ, ಮದುವೆ ಅಂತ ರಜಾ ಹಾಕಿದ್ನಲ್ಲ, ಸ್ವಲ್ಪ ಕೆಲಸಗಳು ಪೆಂಡಿಂಗ್ ಇತ್ತು, ಸೊ ಬರೋಕ್ಕಾಗಲಿಲ್ಲ. ಅದು ಅಲ್ಲದೆ ಚಾರ್ವಿ ಕೂಡ ನಿನ್ನೆ ತಲೆನೋವು, ಹೊರಗಡೆ ಹೋಗೋಕೆ ಮನಸ್ಸಿಲ್ಲ ಅಂತಂದಿದ್ಲು. ಅದಕ್ಕೆ ಆಫೀಸ್ ಕೆಲಸ ಆದರೂ ಮುಗಿಸೋಣ ಅಂತ ಅಂದ್ಕೊಂಡೆ ಹೇಳ್ದ ಹರ್ಷ. ಹೌದಾ ಚಾರು ಅಂತಂದಾಗ ತಡವರಿಸಿದ ಚಾರ್ವಿ, ಅದು ಹೌದು ಅತ್ತೆ, ನನಗೆ ಹೊರಗಡೆ ಹೋಗೋಕೆ ಮನಸ್ಸೇ ಇರಲಿಲ್ಲ, ಅದಕ್ಕೆ ಬೇಡ, ಇನ್ಮುಂದೆ ಹೇಗಿದ್ರೂ ಆಫೀಸಲ್ಲೇ ಇರ್ತೀವಲ್ಲ, ಆಗ ಬೇಕಾದರೆ ಹೊರಗಡೆ ಹೋದ್ರಾಯ್ತು ಅಂತ ಹೇಳ್ದೆ ಅಂತಂದಾಗ, ನೀನು ಆಫೀಸಿಗೆ ಹೋಗ್ತೀಯಾ ಕೇಳಿದ್ರು ಮಹಾದೇವ್. ಹೌದು ಮಾವ, ಮನೆಯಲ್ಲಿ ಸುಮ್ಮನೆ ಕೂರೋಕೆ ಬೋರಾಗತ್ತೆ, ಅದಕ್ಕೆ ನಾನು ಕೂಡ ಮೊದಲು ಮಾಡ್ತಾ ಇದ್ದ ಕೆಲಸವನ್ನೇ ಕಂಟಿನ್ಯೂ ಮಾಡ್ತೀನಿ ಅಂತಂದ್ಲು. ಮಹಾದೇವ್ ದಂಪತಿಗಳು ಕೂಡ ಖುಷಿಯಾಗಿ ಒಪ್ಕೊಂಡ್ರು. ಹರ್ಷ ಮತ್ತು ಚಾರ್ವಿ ಇಬ್ಬರು ಆಫೀಸ್ಗೆ ಹೊರಟರು. ದಾರಿ ಮಧ್ಯೆ ಇಬ್ಬರದ್ದು ಮೌನ. ಮನೆಯಿಂದ ಹೊರಟ ಸ್ವಲ್ಪ ಹೊತ್ತಿಗೆ ಕಾರ್ ನಿಲ್ಲಿಸಿ ಹರ್ಷ ಸರ್ ಅಂತ ಹೇಳಿದ್ಲು ಚಾರ್ವಿ. ಅನುಮಾನದಲ್ಲಿ ಅವಳನ್ನೇ ನೋಡುತ್ತಾ ಕಾರ್ನ ಸೈಡಿಗೆ ಹಾಕ್ದ ಹರ್ಷ. ಕಾರ್ನಿಂದ ಇಳಿದ ಚಾರ್ವಿ, ಇನ್ಮುಂದೆ ಇಲ್ಲೇ ನನ್ನನ್ನು ಇಳಿಸಿ ನೀವು ಆಫೀಸಿಗೆ ಹೋಗಿ ಸರ್, ನಾನು ಬಸ್ಸಲ್ಲೇ ಬರ್ತೀನಿ ಅಂತ ಅವನ ಉತ್ತರಕ್ಕೂ ಕಾಯದೆ ಹತ್ತಿರದ ಬಸ್ ಸ್ಟಾಪ್ನಲ್ಲಿ ಬಂದು ನಿಂತಲು ಚಾರ್ವಿ. ಹರ್ಷನಿಗೆ ನಿಜಕ್ಕೂ ಬೇಸರಾಗಿತ್ತು. ತಾನು ಮನಸ್ಸಾರೆ ಪ್ರೀತಿಸ್ತಾ ಇರೋ ಜೀವವನ್ನು ನಾನಾಗೆ ನನ್ನಿಂದ ದೂರ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಆ ದೇವರು ನನಗೆ ಕೊಡಬಾರ್ದಿತ್ತು ಅಂತ ದೇವರಿಗೂ ಬೈದ ಹರ್ಷ.
ಅವನನ್ನು ವಾಸ್ತವಕ್ಕೆ ಕರೆತರುವಂತೆ ಧೃತಿ ತನ್ನ ಹರ್ಷ ಅಣ್ಣನಿಗೆ ಕಾಲ್ ಮಾಡಿದ್ಲು. ಹಾಗಾದರೆ ಧೃತಿ ಈಗ ಹರ್ಷ ಮತ್ತು ಚಾರ್ವಿಯನ್ನ ಒಂದು ಮಾಡ್ತಾಳಾ? ದಿಶಾ ಮಾಡಿರೋ ಮುಂದಿನ ಪ್ಲ್ಯಾನ್ ಏನು? ದಿಶಾ ಮಾಡಿರೋ ಪ್ಲ್ಯಾನಿಂದ ಧೃತಿ ಮತ್ತು ದುಷ್ಯಂತ್ ಇಬ್ಬರು ಬೇರೆ ಆಗ್ತಾರಾ? ಹರ್ಷ ಚಾರ್ವಿಯನ್ನ ಬೇರೆ ಇಡೋದಕ್ಕೆ ದಿಶಾಳ ಕೈವಾಡ ಏನಾದರೂ ಇದೆಯಾ? ಎಲ್ಲದಕ್ಕೂ ಉತ್ತರ ಸಿಗತ್ತೆ ನಿಮಗೆ ಮುಂದಿನ ಸಂಚಿಕೆಯಲ್ಲಿ.